ಹಲೋ, ಹೇಳಮ್ಮ. ಎದ್ದವ ಈಗ? ಅಯ್ಯೋ, ನಿದ್ದೆ ಮಾಡಿರ್ತಾನೆ ಎದಳಕ್ಕೆ. ಮನೆಗೆ ಎಲ್ಲಕತ್ತ ಹೇಳು. ಯಾಕವ, ಯಾಕೆ, ಏನಾಯ್ತು? ಏನಂತ ಹೇಳನಮ್ಮ, ಏನಂತ ಹೇಳಣ ಹೇಳು. ನಿಜವಾಗ್ಲೂ ಅಮ್ಮ, ಯಪ್ಪ, ಇವನು ಮನಸ್ಸನ್ನೇ ಅಲ್ಲಕರಮ್ಮ, ದೇವ್ರಣೆಗುವೆ ಬರ್ನೇ ಅಲ್ಲಕರಮ್ಮ. ರಾತ್ರಿ ಒಬ್ಳೆ ಮನ್ಗಿದೆ. ಏನ, ಒಬ್ಳೆ ಮನ್ಗಿದೆ? ಸರಿ ಕಂದ್ಬಿಡು. ಅಲ್ಲ, ನನ್ನ ಮಗ ಎಲ್ಲೋಗಿದ್ನಂತ ನನ್ನ ಹಾಟ್ಕಳ ಅವನು ಲೋಪರ್ ನನ್ನ ಮಗ ಎಲ್ಲಿ ಹೋಗಿದ್ನಂತೆ? ಇಳಿಸುವೆ ಸರಿಯಾಗಿ ಮರ್ವದಿಯೇ, ಎಲ್ಲ ಹೋಗಿದೆ ಅಂತ ಇಳಿಸು ಸರಿಯಾಗಿ ಮರ್ವದಿಯೇ. ಏನು ಇಳ್ಸಾನೆ? ಫೋನ್ ಮಾಡ್ರೆ ಫೋನು ಸಿಗ್ತಾನೆ ಇಲ್ಲ. ಅವನು ಬಂದಿಲ್ವ, ಇನ್ನು ಹೆಂಗೆ ಇಳ್ಸಾನೆ? ಬರ್ಲಿ ಮನೆಗೆ ಅಂತ ಕಾಯ್ತಾ ಕುಂತಿರ್ತೀನಿ, ಕುಂತೀನಿ. ಅದಕ್ಕೆ ಬರಲಿ, ನನ್ನ ಮಗನಿಗೆ ಸರಿಯಾಗಿ ಗಾಳಿಗಾರ ತೆಗೆದ ಅಂದ್ಬಿಟ್ಟು ಬಂದಿಲ್ಲ ನೋಡಿ ಇನ್ನುವೆ. ನೆನ್ನೆ ಬೆಳಿಗ್ಗೆ ಹೋದನ್ ಡ್ಯೂಟಿಗೆ ಅಂದ್ಬಿಟ್ಟು ಇನ್ನೂ ಬಂದಿಲ್ವಲ್ಲ ಲೋಪರ್ ಇವನು. ಎಲ್ಲಿ ಹಾಳು ಬಿದ್ದೋಗನವ ಇವನು? ಎಲ್ಲಿ ಹಾಳು ಬಿದ್ದೋಗನ ಇವನು? ನಿನ್ನ ಬಾಯಲ್ಲಿ ಮುನ್ನಾಕ ಇವನ. ಇವನೇ ಸರಿಯಾ ಇವನು? ಇವನೇ ಸರಿಯಮ್ಮ ಹೇಳ್ತಿಯಲ್ಲ ನೀನು. ಕೇಳ್ಗಲ್ ನನ್ನ ಮಗ, ಕಲಿಬಾರ್ನ ಕೇಳ್ ಕಲ್ತವನ ನೀನು, ತೊಡಗಲ್ ನನ್ನ ಮಗ, ಲೋಪರ್ ನನ್ನ ಮಗ. ಯಾಕೆ ಬಂದಿದ್ದ ಇವನು? ಕೂತ್ಕೊಂಡು ಕರ್ಕೊಂಡು ಓನೇಬೇಕು ಅನ್ಕೊಂಡು ಆಟ ಮಾಡ್ಕೊಂಡು ಬೀದಿಲಿ ಕೂತ್ಕೊಂಡು ಕರ್ಕೊಂಡು ಬಂದಲ್ಲ. ಮಾನ ಮರುವುದಿರೋನಾಗಿದ್ರೆ ಇವನು ಈ ಥರ ಕೆಲಸ ಮಾಡ್ತಿದ್ದ ಇವನು? ಲೋಪರ್ ನನ್ನ ಮಗ ಹೇಗೆ ತೆಗ್ ಬೆಂಕಿ ಕೈ ಇವನ. ಏನು ಅನ್ಕೊಬಿಟ್ಟಿದ್ದಾನಮ್ಮ ಇವನು? ಏನು ಅನ್ಕೊಬಿಟ್ಟಿದ್ದಾನೆ ಲೋಫರ್ ಇವನು? ಇವನ್ ಜನ್ಮಕ್ಕೆ ಬೆಂಕಿ ಕೈ ಇವನ. ಥೂ, ಇಂಥ ಕಿತ್ತೋದ್ ನನ್ನ ಮಗ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣಮ್ಮ ನಿಜವಾಗ್ಲೂ. ಇವನು ಈ ಥರ ಲೋಫರ್ ನನ್ನ ಮಗ ಅಂತ ನಂಗೆ ದೇವ್ರ ಗೊತ್ತಿತ್ತಿಲ್ಲ ನನಗೆ. ಎಂತ ಕಿತ್ತೋದ್ ನನ್ನ ಮಗನಮ್ಮ ಇವನು, ಲೋಫರ್ ನನ್ನ ಮಗ. ಯಾಕಮ್ಮ ಬರ್ಬೇಕಾಯ್ತು ಈ ಬಟ್ಟಕ್ಕೆ ಅವನು? ಒಳ್ಳೇದಾಯ್ತು ಸುಮ್ಕಿರ್ಚಿನು ಅವ್ನ ಮಗ. ನಾನು ಹೇಳಿ ಕೇಳು ನಿಖಿತ, ಅವ್ನು ಬರ್ದ ಹೋಗಿದ್ದೆ ಒಳ್ಳೇದಾಯ್ತು. ಏನು ದೊಡ್ಡ ಮನ್ಸ ದೊಡ್ಡ ಬಾರೇಕ ಬಂದ ಅಂದ್ಬಿಟ್ಟು ಕಳಿಸ್ಕೊಟ್ರಲ್ಲ. ಈಗ ಇಳಿಸ್ತೀನಿ ಸುಮ್ಕಿರು. ನನ್ನ ಮಗಳು ಒಬ್ಳೆ ಇದ್ಲಂತೆ ಬೆಳಗಾರವ. ಎಲ್ಲಿ ಹೋಗಿದ್ನೋ, ಯಾತಕ್ಕೆ ಹೋಗಿದ್ನೋ, ಎಲ್ಲಿಗೆ ಹೋಗಿದ್ನೋ ಗೊತ್ತಿಲ್ಲ ಅಂದ್ಬಿಟ್ಟು ಹೇಳ್ತೀನಿ ಸುಮ್ಕಿರು, ಹೇಳ್ತೀನಿ ಸುಮ್ಕಿರು. ನೀನೇ ತಲೆಗೆ ಕೆಡ್ಸ್ಕೊಂಡು ಕೇಳಿ ಈ ಕೇಳಕ್ಕೆ ಒಂದು ಗ್ರಿಪ್ ಸಿಕ್ಕ ಸುಮ್ಕಿರು. ಒಬ್ಬಳನ್ನೇ ಬಿಟ್ಬಿಟ್ಟು ಹೋಗೋನಲ್ಲ, ಯಾಕೆ ಹೋಗ್ಬೇಕಾಗಿತ್ತು, ಎಲ್ಲಿಗೆ ಹೋಗಿದ್ದೆ, ಏನು ಎತ್ತು ಅಂದ್ಬಿಟ್ಟು ಇದೇ ಒಂದು ಅವಕಾಶ ಸಿಕ್ತು ಸುಮ್ಕಿರು. ಇವ್ರಿಗೆ ಬಿಡಿಸ್ತೀನಿ ಸುಮ್ಕಿರು ಗಾಳಿ. ನನ್ನ ಮಗಳನ್ನ ಕಳಿಸ್ತಲ್ಲ, ನನ್ನ ಮಗಳಿಗೆ ಹೆಚ್ಚು ಕಮ್ಮಿಯಾಗಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಒಬ್ಳೇ ಇರ್ತಾಳಲ್ಲ, ನೀವು ಜವಾಬ್ದಾರಿ ಇದ್ದೀರ, ನೀವು ಹೊಣೆ ಅದಿರ ಅಂತ ಕೇಳ್ತೀನಿ ಸುಮ್ಕಿರು. ನಿಮ್ಮ ಅಪ್ಪನ್ನ, ನಿಮ್ಮ ಅಜ್ಜಿಯ, ನಿಮ್ಮ ಅಣ್ಣನೆಲ್ಲರನ್ನೂ ಕಳಿಸ್ಬಿಟ್ಟು ಅವ್ರೇನೋ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಅವ್ರೇ ಕಣವ. ನಿನ್ನ ಪರಿಸ್ಥಿತಿ ಏನು? ಹಾಂ, ಫೋನ್ ಮಾಡಿದಾರ? ಫೋನ್ ಮಾಡಿದಾರ ಮಗ? ಫೋನು ಇಲ್ಲ, ಅಂಥದ್ದು ಇಲ್ಲ ಕಣಮ್ಮ. ಯಾಕೆ ಫೋನ್ ಮಾಡಿಲ್ಲ, ಏನು ಮಾಡಿಲ್ಲ. ಅವ್ರಿಗೆ ಹೋದ್ರು ಸಾಕು ಅಂತ ಕಾಯ್ಕೊಂಡು ಕುಂತಿದ್ರು ಎಲ್ಲವ. ಇನ್ಯಾಕೆ ಫೋನ್ ಮಾಡೋರು ನನಗೆ? ಸುಮ್ಮನೆ ಯಾಕೆ ಫೋನ್ ಮಾಡೋರು ಹೇಳು? ಅಯ್ಯೋ ಅಯ್ಯೋ ಅಯ್ಯೋ, ಅವ್ವ ಅವ್ವ ಅವ್ವ, ಈ ಥರವ ನಿಜವಾಗ್ಲೂ ಇಂಥ ಜನಗಳು ಅಂತ ನನ್ನ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಣವ. ಅವು ಭಗವಂತ ಕತ್ ಹೋಗು, ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಮ್ಮ ಬಂದ ಅನ್ಸ್ತದೆ, ಇರಮ್ಮ, ಮಾಡ್ತೀನಿ ಇರಮೇಲೆ. ಹ್ಞೂ, ಮಾಡು ಮಾಡು. ಓಹೋ ಹೋ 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 ಹೋ, ಈಗ ಮನೆ ಕಡೆಗೆ ಜ್ಞಾನ ಬತ್ತಪ್ಪ. ಆಯ್ತು, ತಿಂಡಿ ಏನು ನಾಷ್ಟ ಮಾಡಿದ್ದಿ? ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡು. ಎಲ್ಲಿಗೆ ಹೋಗಿದ್ದೆ ರಾತ್ರಿ ನೀನು? ಎಲ್ಲಿ ಹೋಗಿದೆ? ನಿನ್ಗೆ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ? ನೋಡು, ನೈಟ್ ಡ್ಯೂಟಿ ಇತ್ತು, ನೈಟ್ ಡ್ಯೂಟಿ ಮಾಡ್ತಿದ್ದೆ. ನೈಟ್ ಡ್ಯೂಟಿ? ನಿನ್ನ ನೈಟ್ ಡ್ಯೂಟಿ ಮಾಡಕ್ಕೆ ಯಾರು ಹೇಳ್ದವರು? ಇಲ್ಲಿ ಮನೇಲಿ ನಾನು ಒಬ್ಳೇ ಇರ್ತೀನಿ ಏನಾದ್ರು ಪರಿಜ್ಞಾನ ಬೇಡವಾ? ಪರಿಜ್ಞಾನ ಬೇಡವಾ? ಒಬ್ಳೇ ಇರ್ತಾಳೆ ಅವಳು, ಏನು ಮಾಡ್ಕೊಂಡು ಮುಗಿನ ಕಟ್ಕೊಂಡು ಅನ್ನೋದು ಜ್ಞಾನ ಬೇಕೋ ಬೇಡವಾ ನಿನಗೆ?
ನೋಡಿ ನಿಖಿತಾ, ಇಲ್ಲಿದ್ದು ಏನು ಮಾಡಬೇಕಾಗಿತ್ತು? ಏನು ಮಾಡಬೇಕಾಗಿತ್ತು ಹೇಳು? ಅದಕ್ಕೆ ಡ್ಯೂಟಿನಾರು ಮಾಡಿದ್ರೆ ದುಡ್ಡು ಬರ್ತದೆ ಅಂದ್ಬಿಟ್ಟು ಕೆಲ್ಸಕ್ಕೆ ಹೋಗಿದೆ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ನೀನು. ಹೋಗೋದೇನು ನಾಷ್ಟ ಮಾಡವು.
ತರಗು ಇಕ್ಕಬ್ರ ಹೊಟ್ಟೆ ಸಿಗ್ತದೆ.
ಯಾವ ನೈಟ್ ಡ್ಯೂಟಿ ಮಾಡಿ ನೀನು? ಎಲ್ಲಿಗೆ ಹೋಗಿದೆ ನೀನು? ಯಾವ ನೈಟ್ ಡ್ಯೂಟಿ ಮಾಡಿಯ ನೀನು? ಈ ಬಂಗ್ಲಕ್ಕೆ ಯಾಕೆ ಕರ್ಕ ಬಂದೆ ನೀನು? ನನ್ನ ಮನೆ ಮುಂದ್ಗಡೆ ಕೂತ್ಕೊಂಡು ನೀನು ಯಾಕೆ ಕರ್ಕ ಬರ್ಬೇಕಾಗಿತ್ತು ನೀನು? ಯಾವ ನೈಟ್ ಡ್ಯೂಟಿ ಮಾಡ್ತೀಯ? ಯಾವ ತಕ ಹೋಗಿದೆ ನೀನು? ಎಲ್ಲಿಗೆ ಹೋಗಿದೆ ನೀನು? ಲೋಕರ್ ನೀನು?
ಅಲ್ಲೂ ಉದುರಿಸ್ಬಿಡ್ತೀನಿ ನಿನಗೆ. ಹೇಳ್ತಾನೆ ತಾನೇ ನಾನು ಹೇಳಿ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದು ಸತಿ ಅರ್ಥ ಹಾಕಿಲ್ವಾ? ನಾನು ಹೋಗಿದ್ದು ಸರಿ, ಕಿವಿ ಕೊಟ್ಟು ಕೇಳ್ಕೊ. ನೈಟ್ ಡ್ಯೂಟಿ ಮಾಡಿದೆ ಸರಿಯಾ? ನೈಟ್ ಡ್ಯೂಟಿ ಮಾಡಿಬಿಟ್ಟು ಬತ್ತೇವ್ನೀಗ. ರಾತ್ರಿ ಬಂದು ಏನು ಮಾಡ್ಬೇಕಾಗಿತ್ತು? ಊಟ ಇಕ್ಕು ಅಂದ್ರೆ ಊಟ ಇಕ್ಕಕ್ಕೆ ಅಡುಗೆ ಮಾಡಿ ಮಾಡ್ಬಿಡ್ತೀಯ. ಈಗ ಕೊಡೋದು ನಾನು ಕೊಡೋಕ್ಕಿಲ್ಲ ನಿನ್ಗೆ ಊಟ ಬಾ ಅಂತೀಯ. ಒಂದು ಮಾತಿಲ್ಲ, ಒಂದು ಕತೆ ಇಲ್ಲ. ಇಲ್ಲಿ ಮಾಡೋದು, ಇಲ್ಲಿ ಬಂದು ಏನು ಮಾಡೋದು ನಾನು? ಅದಕ್ಕೆ ಕೆಲಸ ನಾನು ಮಾಡ್ತೀನಿ, ಕೆಲಸ ಮಾಡ್ತೀನಿ, ಸಂಬಳ ಕೊಡ್ತಾರೆ. ಇಲ್ಲಿ ಕೂತ್ಕೊಂಡ್ರೆ ನಿನ್ನ ಮುಂದ್ಗಡೆ ಏನು ಹಂಗೆ ಇಟ್ಟು ಬಟ್ಟೆಗೆಲ್ಲ ಹಂಗೆ ಬಂದದ. ಏನು ಮಾಡಬೇಕು? ಯಾಕೆ ಏನು ಕೆಳಗಡೆ ಓನರ್ ಆಂಟಿ ಅವರೇ, ಮೇಲೆ ಬಾಡಿಗೆಗೆ ಅವ್ರೆ, ಪಕ್ಕದಲ್ಲವ್ರೆ, ಯಾರು ಏನು ಏನಾದದ್ದು ಮನೆಗೆ ಸುಮ್ಮನೆ ನೀನು ಏನು ಕಮ್ಮಿ ಮಾಡಿದ್ದ ನಿನಗೆ? ತಿನ್ನೋ ತಂದು ಕೊಟ್ಟಕ್ಕಿಲ್ವಾ? ತಂದು ಮಡ್ಗಿನ 6,000 ರೂಪಾಯಿ 7,000 ರೂಪಾಯಿ ಸಾಮಾನ ಬೇಸ್ಕೊಂಡು ತಿನ್ನೋದು ಏನು ಬೇಕು? ನಾನು ನೀನು ಚೆನ್ನಾಗಿ ನೋಡ್ಕೊತಿಲ್ವಾ? ಏನು ತಗೊಳ್ಬೇಕು ಹೇಳು, ತಗೊಡ್ತೀನಿ.
ತಾಕೊಡ್ತಾನೆ ತಾಕೊಡ್ತಾನೆ. ನಿನ್ನ ಜನ್ಮಕ್ಕೆ ಬೆಂಕಿ ಅಲ್ಲ, ನಿನಗೆಲ್ಲ ಹೇಳೋದು ಕಳ್ಸಿದ್ರಲ್ಲ ನಮ್ಮನೆ, ನಿನ್ನ ನಂಬ್ಕೊಂಡು ಅವ್ರಿಗೆ ಹೇಳ್ಬೇಕು ಸರಿಯಾಗಿ. ಅವ್ರಿಗೆ ಹೇಳಿದ್ರು ಸರಿ ಆಯ್ತದ. ನಾನು ನಿನ್ಗೆ ಹೇಳು, ಏನು ಪ್ರಯೋಜನ ನಿನಗೆ? ನಿನ್ನ ಜನ್ಮಕ್ಕೆ ನಾಚಿಕೆ ಮಾನ ಮರುವುದೇನದೇ ಇಲ್ವಲ್ಲ ನಿನಗೆ? ನಾಚಿಕೆ ಮಾನ ಮರುವುದೇನಾದ್ರು ಇದ್ದಿದ್ರೆ ನಿನಗೆ ಹಿಂಗಾಯ್ತಿತ್ತಲ್ಲ ಹಿಂಗೆ. ಏನು ಅನ್ಕೊಬಿಟ್ಟಿದ್ಯಾ ಕಣೆ?
ಏ ಮುಚ್ಚೆ ಬಾಯ್ನ, ಮುಚ್ಚು ಬಾಯ.
ಹೇಳ್ತೀನಿ ಸುಮ್ಮನಿರು, ಹೇಳ್ತೀನಿ, ಸೇರಿಸ್ತೀನಿ ನ್ಯಾಯಕ್ಕೆ, ಸುಮ್ಮನಿರು, ಮಾಡ್ತೀನಿ. ಅದು ಹೆಂಗೆ ಕಳ್ಸಿದ್ರು ನನಗೆ ಹಿಂಗೆ ಈ ಥರ ಕಿತ್ತರ ಹಿಂಗೆ ಮನೆಗೆ ಬರ್ದ ನಿಂಗೆ ಹೊಟ್ಟೆ ಉರಿಸ್ತಾನೆ ಅಂತ ಎಲ್ಲ ಹೇಳ್ತೀನಿ ಸುಮ್ಕಿರು.
ಹೇಳು ಹೇಳು, ನೀನು ಹೇಳು, ನನಗೂ ಅದೇ ಬೇಕಾಗಿರೋದು. ಹೇಳು, ನಾನು ಹೇಳ್ತೀನಿ.
ನೀನೇನು ಹೇಳಿ, ಅದೇನು ಹೇಳು ನೋಡ್ತೀನಿ.
ಹೇಳ್ತೀನಿ ನಾನುವೇ. ಊಟ ಇಕ್ಕಕ್ಕಿಲ್ಲ, ನಾನು ಕೊಟ್ಟು ನಗ್ನಗಿತ ಮಾತಾಡೋಕ್ಕಿಲ್ಲ, ಏನಿಲ್ಲ. ಇನ್ಯಾಕೆ ಬರೋನೆ? ನೈಟ್ ಡ್ಯೂಟಿ ಮಾಡ್ತೀನಿ ನಾನು ಅಲ್ಲಿ, ಸಂಬಳನಾರು ಕೊಡ್ತಾರಂತ ಹೇಳ್ತೀನಿ ನಾನು. ಈಗ ಬಂದರು ಊಟ ಇಕ್ಕಕ್ಕಿಲ್ಲ, ನೀರನ್ನು ಕೊಡೋಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ನಾನು ಕೂಡ ಜಗಳ ತೆಗಿತಾಳೆ, ಅದಕ್ಕೆ ಬರೋಕ್ಕೆ ಬೇಜಾರು ನನಗೆ. ನಿಮ್ಮ ಮಗಳಿಗೆ ಏನು ಕಮ್ಮಿ ಮಾಡಿದ್ದಾನೆ ಎಲ್ಲ ತಂದು ಕೊಟ್ಟಿನಿ ಅಲ್ಲ, ಇನ್ನೇನು ಮಾಡೋಣ ನಾನು? ಅವಳಾಗ ಅವಳು ಮಾತಾಡಬೇಡ ಅಂತ ಅಂದಮೇಲೆ ಇನ್ನೇನು ಮಾಡೋಣ ಅಂತ ಹೇಳ್ತೀನಿ ನಾನು. ನಿನ್ಗೆ ಹೇಳಕ್ಕೆ ಗೊತ್ತು, ನನಗೆ ಹೇಳಕ್ಕೆ ಗೊತ್ತಿಲ್ವಾ? ಹೇಳ್ತೀನಿ ಸುಮ್ಕೆ ನಾನು, ನನಗೂ ಗೊತ್ತು ಕತೆ ಹೇಳಕ್ಕೆ. ಹೇಳು ಹೇಳು ಮೊದಲು. ನೀನು ಹೇಳಿದ್ರೆ ಒಳ್ಳೆ ಕೆಲಸ ಬೇಕತ್ತೆ, ಹೇಳ್ಬಿಟ್ರೆ ಒಳ್ಳೆ ಕೆಲಸ ಬೇಕಂತೆ ನೀನು. ಹೇಳು ಹೇಳು, ನಿನ್ನ ಬಣ್ಣ ಎಲ್ಲ ಗೊತ್ತಾಲಿ. ಏನು ನಾಟಕ ಆಡ್ತಿದ್ದು ನಾಟಕವ? ಏನೋ ಆಗಿದೋಯ್ತು ಹೋಗಿದೋಯ್ತು ಅಂದ್ಕೊಂಡು ಚೆನ್ನಾಗಿರೋದಕ್ಕಲ್ಲ ಅನ್ಕೊಂಡು ನಾನು ಅಷ್ಟೆಲ್ಲ ಹೇಳ್ತಾ ಇದ್ರೆ ನೀನು ಹೇಳಿದ ಮಾತನ್ನ ಕೇಳ್ತಾ ಇಲ್ವಲ್ಲ? ಹೇಳಿದ ಮಾತ ಕೇಳ್ತಾ ಇದೀಯಾ? ನಿನ್ನ ಆಟನೇ ಹೆಚ್ಚಾಗದೆ.
ಏಯ್, ನಾ ಸಾಯ ಗಂಟ್ಲು ನಿನ್ ಕುಟೆ. ನನ್ನ ಗಂಡ ಅಂತ ನೀನು ನನ್ನ ಯಾವತ್ತೂ ಸ್ವೀಕರ್ಸಕ್ಕೆ ನಾನು ಹೇಳ್ತೇನೆ ಕೇಳ್ಕೊ. ಯಾವತ್ತು ನೀನು ನನ್ನ ನಡ್ನೀರಲ್ಲಿ ಕೈ ಕೊಟ್ಬಿಟ್ಟು ಬಸ್ರಿ ಅಂತ ಕಾಣ್ರುವೆ ಬಿಟ್ಬಿಟ್ಟು ಹೋದೋ ನೀನು, ಅವತ್ತಿಗೆ ನನ್ನ ಪಾಲಕ್ ಸತ್ತದೆ ನೀನು ನನಗೆ, ಆಯ್ತಾ? ನೀನು ಭಾಳ ಅತಿಯಾಗಿ ಆಡಕ್ಕೆ ಹೋಗ್ಬೇಡ ನೀನು ಅನ್ಕುಟೆ. ನೀನು ಹೇಗಿತ್ತಾಗ ಬೆಂಕಿ ಕಂದರು ಏನು ಅನ್ಕೊಬಿಟ್ಟಿದ್ಯಾ ನೀನು? ಏನು ಅನ್ಕೊಬಿಟ್ಟಿದ್ಯಾ ನೀನು? ಎಷ್ಟೇ ಇದು ಮಾಡಿದ್ರು ಅಷ್ಟೇ, ಎಷ್ಟೇ ಸತಾಯಿಸಿದ್ರು ಅಷ್ಟೇ, ನಾನು ನಿನ್ನ ಗಂಡ ಅಂತ ಯಾವತ್ತು ನಿನ್ನ ಮಕ ನೋಡೋಕೆ ಇಷ್ಟಪಡಕ್ಕಿಲ್ಲ ನಾನು. ಕರ್ಕ ಬಂದ್ಬಿಟ್ಟು ಈ ಥರ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ, ಈ ಥರ ಎಲ್ಲ ಎದುರಿಸ್ತಿದ್ಯಾ, ಈ ಥರ ಎಲ್ಲ ಎದುರಿಸ್ಬಿಟ್ರೆ ಮನೆಗೆ ಬರ್ನಿಲ್ಲ ಅಂದರೆ ಒಪ್ಕೊಬಿಡ್ತಾಳೆ ಅಂತ ಅನ್ಕೊಬಿಟ್ಟಿದ್ಯಾ ನೀನು?
ಅಯ್ಯೋ ತಾಯಿ ನಮ್ಮವ್ವ, ನಿಂದಮ್ಮ ನೀನು ಒಪ್ಕೊಳ್ದವ್ರೆ ಬೆಸ್ಟ್ ನನಗೆ. ನೀನು ಒಪ್ಕೊಂತ ನೀನು ಹೇಳ್ತಾ ಇಲ್ಲ. ನೀನು ಒಪ್ಕೊಂತ ಯಾರು ಹೇಳ್ತಾ ಇದ್ದಾರು? ಜಾಸ್ತಿ ಮಾತಾಡಿದ್ರೆ ನಾನೇ ಫೋನ್ ಮಾಡಿ ಹೇಳ್ತೀನಿ ಅಣ್ಣಂಗೆ. ಹೇಳಂತ ಹೇಳಿ, ಏನು ಹೇಳಿ ನೀನು ಹೇಳೋದು ಏನು ಹೇಳಿ ಹೇಳು. ನನಗೂ ಅದೇ ಕತೆ, ನನಗೂ ಹೇಳೋಕ್ಕೆ ಸಾವಿರ ಅದೇ ಕತೆ. ಹಿಂಗೆ ಮನೆಗೆ ಬಂದ್ರೆ ಹಿಂಗೆ ನೆಮ್ಮದಿ ಕೊಡೋಕ್ಕೆ ಇನ್ನೇನು ಕೆಲಸನಾರು ಮಾಡ್ತೀನಿ ಅಂತೀನಿ. ಯಾರೇನಂದರು ತಪ್ಪಾಗಿದ್ದು ನಂದು ಅಲ್ಲ. ನಾನೇನೋ ಓಲಿ ಬಿಡು, ಅಯ್ಯೋ ನನ್ನಿಂದ ಒಂದು ಹುಡುಗಿ ಜೀವನ ಹಾಳಾಯ್ತಲ್ಲ, ಇಷ್ಟು ದಿನ ಎಲ್ಲ ಇಷ್ಟೊಂದು ಕಷ್ಟಪಟ್ಟವಳು, ಇನ್ಮೇಲೆ ಚೆನ್ನಾಗಿ ನೋಡ್ಕೊಳ್ಳೋದಂತ ನನ್ನ ಮನ್ಸಲ್ಲಿ ಬಂದು ಮನೆ ಮುಂದ್ಗಡೆ ಕೂತ್ಕೊಂಡು ನಾನು ಆಟ ಮಾಡ್ಕೊಂಡು ಕರ್ಕೊಬಂದರೆ ನನಗೆ ಬುದ್ಧಿ ಕಲಿಸ್ತಿದ್ಯಲ್ಲ ನೀನು. ನನ್ನ ಗಂಡ ಯಾಕೆ ಬಂದಿದ್ದು? ಇಷ್ಟಪಟ್ಟಿದ್ದು ಕೆಲವು ಬಂದಿದ್ದು, ಅವ್ನಿಗೆ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಿನ್ನ ಮನ್ಸಲ್ಲಿ ಬರ್ನಿವಲ್ಲ ನಿನ್ನ ಮನ್ಸಲ್ಲಿ.
ಎಂಥ ಮನ್ಸು ನಿಂದು? ಯಾವ ಥರ ಕಲ್ಲು ಹೃದಯ ನಿಂದು?
ಅಯ್ಯೋ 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 ಅಯ್ಯೋ, ಸಾಕು ಸಾಕು, ಸುಮ್ಕಿರು. ನಿನ್ನ ನಾಟಕವ ನೋಡಿ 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 ಹುಚ್ಚು ಬಂದಂಗಾಗದ ನನಗೆ. ಸಾಕು, ಸುಮ್ಮನಿರಪ್ಪ. ಜಾಸ್ತಿ ಮಾತು ಕಿತ್ತಾಬೇಡ ನೀನು. ನಿನ್ನ ನಾಟಕನೂ ಬೇಡ, ನಿನ್ನ ಸವಸನೂ ಬೇಡ. ಬಂದ್ರೆ ಬಾ, ಬರ್ದರಿರು. ಏನು ಎದುರ್ಕೊಳ್ಳೋ ಮಗಳಲ್ಲ ನಾನು. ನಾನೇನು ಎದುರ್ಕೊಂಡು ನಡ್ಬೇಕಿಲ್ಲ ನಿನಗೆ. ಬಂದ್ರು ಬಾ, ಬರ್ದರಿರು.
ಹೋಗು ಸುಮ್ಮನೆ, ಜಾಸ್ತಿ ಯಾಕೆ ಮಾತಾಡಿಯ ನೀನು? ಮತ್ತೆ ಇನ್ಯಾಕೆ ಕೇಳಿಯ ನೀನು? ನೀನೇ ಅವಳು ನಾನು ಕೇಳಕ್ಕೆ ನೀನು ಎಲ್ಲಿಗೆ ಹೋಗಿದೆ, ಯಾತಕ್ಕೆ ಬಂದಿದೆ ಅಂತ ನೀನು ಕೇಳೋಷ್ಟು ರೂಲ್ಸ್ ಇಲ್ಲ. ಏನೋ ತಂದಾಕಬೇಕು, ತಂದಾಕ್ತೀನಿ. ನಾನು ಮುಗಿನ ಸಾಕ್ತಿದ್ದೆ ಅಂದ್ಬಿಟ್ಟು ಸಾಕೊಂಡು ಹೋಗು ನೀನು. ಅಷ್ಟು ಬಿಟ್ಟರೆ ನಿನಗೂ ನನಗೂ ಏನು ಮಾತು? ನಾನು ಎಲ್ಲಿ ಓದಿ ಏನು ಎಂತ ಅಂತ ಕೇಳೋಷ್ಟು ನೀನು ರೂಲ್ಸೇ ಇಲ್ಲ ನೀನು. ಇಷ್ಟೆಲ್ಲ ಮಿಕ್ ಮಿರೋದ್ಮೇಲೆ ನಾನು ಇಷ್ಟ ನಾನು ಏನಾದ್ರು ಮಾಡ್ಬೋದು.
ಎದುರಿಸ್ತಾ ಇದ್ದಿಲ್ಲ ಲೋ, ಎದುರಿಸ್ತಾ ಇದ್ದೀನಿ ನನಗೆ ನೀನು. ಏನಾದ್ರು ಮಾಡ್ಕೋಗು. ನಾನು ನಿನ್ನ ನನ್ನ ಗಣ್ಣೆ ಎಲ್ಲ ಅಂತ ನಾನು ಬಿಸಾಕಿದ್ಮೇಲೆ ನೀನು ಏನು ಮಾಡ್ಕೊಂಡು ನನಗೇನು? ಇದೊಳ್ಳೆ ಸರಿ ಆಯ್ತು, ಒಳ್ಳೆ ಒಂದೊಳ್ಳೆ ಬ್ಲ್ಯಾಕ್ ಮೇಲ್ ಆಗೋಯ್ತಲ್ಲ. ನಿನ್ನ ಬ್ಲ್ಯಾಕ್ ಮೇಲ್ ಎಲ್ಲ ನನ್ನ ತಗೊಂಡು ನಡೀಕಿಲ್ಲ ಕಣಪ್ಪ. ನಿನ್ನ ಬ್ಲ್ಯಾಕ್ ಮೇಲೆ ವೈಟ್ ಮೇಲೂ ನನ್ನ ತಗೊಂಡು ನಡೀಕಿಲ್ಲ. ನನ್ನ ಹತ್ರ ಇಟ್ಕೊಬೇಡ ನಿನ್ನ ಬ್ಲ್ಯಾಕ್ ಮೇಲೆ ವೈಟ್ ಮೇಲೆ.
ಅಯ್ಯೋ ಆಯ್ತು ಆಯಿತು ಬಿಡವ, ಆಯಿತು ಬಿಡು. ಗೊತ್ತಾಯ್ತಲ್ಲ ನಿನ್ನ ಬುದ್ಧಿ ಎಲ್ಲ ಹೆಂಗೆ ಅಂತ ತಿಳ್ಕೊಂಡಾಯ್ತು. ಇನ್ನೇನು, ನನ್ನ ಇಷ್ಟಕ್ಕೆ ಪ್ರಕಾರ ನಾನು ಬಿಟ್ಬಿಡು. ನನ್ನ ಸುದ್ದಿಗೂ ನೀನು ಬರಬೇಡ ನೀನು. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದು ನನಗೆ ಗೊತ್ತು, ನಾನು ಮಾಡ್ತೀನಿ. ನಿನ್ನ ಕೈಲಿ ಹೇಳಿಸ್ಕೋಬೇಕಾಗಿಲ್ಲ ನಾನು.
ಮಾಡ್ತಾನೆ ಮಾಡ್ತಾನೆ ದುರಂಕರಕ್ಕೆ ಬೆಂಕಿ ಅಲ್ಲ, ಒಬ್ಬಳೆ ಅವಳೆ ಅನ್ನೋದೊಂದು ಚೂರಾರು ಪರಿಜ್ಞಾನ ಇಲ್ವಲ್ಲ. ಓಹೋ, ಇವನು ಪ್ರೀತಿ ಪ್ರೇಮದ್ದು ಗಂಧಗಳಿಗೆ ಗೊತ್ತಿದ್ದು ಬೇವರ್ಸಿ ಇವನು. ಹಾಂ, ಯಾವ ಥರ ಬುದ್ಧಿ ಕಲ್ತಾನ ನೋಡು. ಎದ್ರಕೊಬಿಟ್ಟಾನೇನೋ ಒಬ್ಳೆ ಇದ್ಬಿಟ್ರೆ. ಅಯ್ಯ, ಅದೇನೋ ಅಂದಂಗಾಯ್ತು. ಏ ಹೋಗಲಿ, ಏ ನಿನ್ನೆ ಹಚ್ಕೊಂಡಿಲ್ಲಕತ್ ನಾನು. ಏ ಇವನೇ ಕಾಯ್ಕೊಂಡು ಕುತ್ಕೊಪ್ಪ ನಿನ್ನ ಅಂತ ಅಂದಿದ್ದೆ ನಾನು ನನ್ನ ಮಗನ, ಲೋಪರ್ ನನ್ನ ಮಗನ. ಜಾಸ್ತಿ ಮಾತಾಡ್ತಾನೆ ಜಾಸ್ತಿಯ ಅತಿಯಾಗಿ. ಯೋಗ್ಯತೆಗೆ ಎಷ್ಟು ಬೆಂಕಿ ಕೈ ನಿನ್ನ. ಏ ನೀನು ಸರಿ ನೀನು.
ಬೋಗ್ಲೂರು ಅಷ್ಟೇ ಮೇಲೆ ಫೋನ್ ಮಾಡಿ ಹೇಳ್ಬೇಕಾಯ್ತು ನಿಮ್ಮ ಅಣ್ಣನಿಗೂ ನಿಮ್ಮ ಮನೆಯವ್ರಿಗೆಲ್ಲವ, ಹಿಂಗೆ ಆಡ್ತಾವಳೆ ಅಂದ್ಬಿಟ್ಟು. ಜಾಸ್ತಿ ಮಾತು ಕಿತ್ತಾಡಿದ್ರು ನೀನು. ಓ ಏನೋ ಓದಿದ್ದು ಸುಮ್ಮನಿದ್ರೆ ಏನೋ ಅತಿಯಾಗಿ ಆಡ್ತಾವಳಲ್ಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.